ನಮಸ್ಕಾರ ಪಿನಾಕ ಪಿನಾಕ ಬಗ್ಗೆ ಈಗಾಗಲೇ ಗಣೇಶು ಸವಿಸ್ತಾರವಾಗಿ ಹೇಳಿದ್ದಾರೆ ನಿರ್ದೇಶಕರು ಹೇಳಿದ್ದಾರೆ ಅವರ ಕಂಪನಿಯ ಪರವಾಗಿ ನಮ್ಮ ಪಿನಾಕಮ್ಮ ನಾನು ಅಮ್ಮನ ಪಿನಾಕಮ್ಮ ಅಂತ ಹೇಳೋದು ಅವರ ಹೆಸರು ವಿಜಯ ಅಂತ ನಾನು ಪಿನಾಕಮ್ಮ ಅಂತ ಯಾಕೆಂದರೆ ನಮ್ಮ ಕಲಾವಿದರಿಗೆ ಟೆಕ್ನೀಷಿಯನ್ಸ್ಗೆಲ್ಲ ನಿರ್ಮಾಪಕರೇ ಅನ್ನದಾತರು ಸೊ ಹಾಗಾಗಿ ನಮಗೆ ಅಮ್ಮ ಅಮ್ಮ ಪಿನಾಕಮ್ಮ ಸರ್ ಒಂದು ತಿಂಗಳಾಯಿತು ಶೂಟಿಂಗ್ ಪ್ರಾರಂಭವಾಗಿ ಅದಕ್ಕೂ ಮುಂಚೆ ಒಂದು ಶೆಡ್ಯೂಲ್ ಆಗಿತ್ತು ಈ ಶೆಡ್ಯೂಲ್ನಲ್ಲಿ ನನ್ನನ್ನು ಇದಕ್ಕೆ ಪ್ರಪ್ರಥಮವಾಗಿ ನಾನು ಗಣೇಶನ್ನು ತುಂಬ ಆಭಾರಿಯಾಗಿರ್ತೀನಿ ಯಾಕೆಂದರೆ ಆ ಪಾತ್ರ ರೀಡಿಂಗು ಅದು ಇದು ಅಂತಂತೇನು ಮೊದಲು ಫ್ರೀ ಇದೆಲ್ಲ ಇರುತ್ತಲ್ಲ ಆವಾಗ ಈ ಪಾತ್ರಕ್ಕೆ ಶ್ರೀನಿವಾಸ ಮೂರ್ತಿನೇ ಬೇಕು ಅಂತ ಹೇಳಿದ ಪ್ರಥಮ ವ್ಯಕ್ತಿ ಗಣೇಶ್ ಅದಕ್ಕೆ ನಾನು ಅವರಿಗೆ ತುಂಬ ಆಭಾರಿ ಯಾಕೆ ಯಾಕೆಂತಂದರೆ ನಾನು ಈ ಥರದ ಪಾತ್ರಗಳೆಲ್ಲ ಬೇಕಾದಷ್ಟು ಮಾಡಿದ್ದೀನಿ ರಾಜ್ಕುಮಾರ್ ಜೊತೆಯಲ್ಲಿ ಒಳ್ಳೆ ಒಳ್ಳೆ ಪಾತ್ರಗಳು ಮಾಡಿದ್ದೀನಿ ವಿಷ್ಣುವರ ಜೊತೆಯಲ್ಲಿ ಬೇಕಾದಷ್ಟು ಒಳ್ಳೆ ಪಾತ್ರ ಮಾಡಿದ್ದೀನಿ ದರ್ಶನ್ ಜೊತೆಯಲ್ಲಿ ಮಾಡಿದ್ದೀನಿ ಸುದೀಪ್ ಜೊತೆಯಲ್ಲಿ ಮಾಡಿದ್ದೀನಿ ಗಣೇಶು ಹಿಂದೆ ಒಂದು ಸಿನಿಮಾ ಮಾಡಿದ್ದು ಭಾಳ ವರ್ಷಗಳ ಹಿಂದೆ ಅದಾದಮೇಲೆ ಕೃಷ್ಣ ಪ್ರಣಯ ಸಖಿಯಲ್ಲಿ ನಮ್ಮ ಅವರ ಒಂದು ಬಾಂಧವ್ಯ ಬಹಳ ಗಟ್ಟಿಯಾಯಿತು ಈ ಸಿನಿಮಾದಲ್ಲಿ ನಾನೇ ಮಾಡಬೇಕು ಅಂತ ಅವ್ರು ಪಟ್ಟು ಹಿಡಿದು ಆ ಪಾತ್ರವನ್ನು ನನ್ನ ಕೈಲಿ ಮಾಡಿಸ್ತಾ ಇರೋದ್ರಿಂದ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಎಲ್ಲರೂ ಏನು ತಿಳ್ಕೊಂಬಿಟ್ಟಿರ್ತಾರೆ ಅಂದರೆ ಹೊಸ ನಿರ್ಮಾಪಕರು ಹೊಸ ಡೈರೆಕ್ಟರ್ಗಳು ಇವರೆಲ್ಲ ಅಯ್ಯೋ ಅವರಿಗೆ ವಯಸ್ಸಾಗ್ಬಿಟ್ಟಿದ್ದೇನು ಪಾತ್ರ ಮಾಡ್ತಾರೋ ಇಲ್ವೋ ಹೇಗೋ ಏನೋ ಎತ್ತೋ ಅಂತ ಈ ಥರ ಎಲ್ಲ ಕೆಟ್ಟದಾಗಿ ಯೋಚನೆ ಮಾಡ್ತಾರೆ ನನಗೆ ಇನ್ನೂ ಹತ್ತು ವರ್ಷ ಪಾತ್ರ ಮಾಡೋ ಅನ್ನೋ ಒಂದು ಛಾತಿ ನನ್ನಲ್ಲಿ ಇದೆ ನನಗೆ ಈ ಸಿನಿಮಾ ಪ್ರಾರಂಭ ಆದಾಗಲಿಂದಲೂ ಅನಿಸಿತ್ತು ನೀವು ಈ ಹಿಂದೆ ಗಣೇಶ್ ಪಿಕ್ಚರ್ ಬೇಕಾದಷ್ಟು ನೋಡಿದ್ದೀರಿ ಅವರಿಗೆ ಒಳ್ಳೆ ಬ್ರೇಕ್ ಕೊಟ್ಟಂಥ ಸಿನಿಮಾ ಮುಂಗಾರು ಮಳೆ ಅದಾದ ಮೇಲೆ ಕೃಷ್ಣಂ ಸಖಿ ಮತ್ತೊಂದು ಬ್ರೇಕ್ ಕೊಡ್ತು ಈ ಸಿನಿಮಾ ಅವರ ಒಂದು ಈ ಸಿನಿಮಾ ಚರಿತ್ರೆಯಲ್ಲಿ ಒಂದು ಐತಿಹಾಸಿಕವಾಗಿ ನಿಲ್ಲುವಂಥ ಒಂದು ಸಿನಿಮಾ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನೀವು ಹಿಂದೆ ರಾಜ್ಕುಮಾರ್ ಅವರ ಅಭಿನಯದ ಮಯೂರ ನೋಡಿದ್ದೀರಿ ಕವಿರತ್ನ ಕಾಳಿದಾಸ ನೋಡಿದ್ದೀರಿ ಇನ್ನೂ ಅನೇಕ ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಭಕ್ತಿರ ಪ್ರಧಾನವಾದ ಚಿತ್ರಗಳೆಲ್ಲ ನೋಡಿದ್ದೀರಿ ನನಗನ್ಸೋದು ಈ ಒಂದು ಈ ಪಿನಾಕ ಅನ್ನೋ ಒಂದು ನಮ್ಮ ಎಪಿಸೋಡ್ ಏನಿದೆ ನಿಮಗೆ ಆ ಮಯೂರ ಲೆವೆಲ್ಗಿಂತ ಒಂದು ಪಟ್ಟು ಜಾಸ್ತಿನೇ ಅಂತ ಅನಿಸುತ್ತೆ ಯಾಕೆಂದ್ರೆ ಈಗ ನೀವು ನೋಡಿರೋದು ಬರೀ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಸೆಟ್ಟು ಇದೆಲ್ಲ ಟೆಕ್ನಿಕಲ್ ಇದರಲ್ಲಿ ಮೇಡಮ್ ಹೇಳಿದಾಗೆ ಅದು ಮಾಡ ಆದಮೇಲೆ ಇದರ ತಾಕತ್ತು ಏನು ಅದಂತ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದಾಗ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಇದಕ್ಕೆ ಕ್ಲೈಮ್ಯಾಕ್ಸ್ ನಡೀತಾ ಇದೆ ಗಣೇಶಿಗೆ ಅವರು ಮುಂಗಾರು ಮಳೆಯಲ್ಲಿ ಮಳೆ ಅದೃಶ್ಯದಲ್ಲಿ ಆ ಮೈಯೆಲ್ಲ ಕರ್ಕೊಂಡು ಪರ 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 ಅಂತ ಡೈಲಾಗ್ ಹೇಳಿ ಅದು ಭಾಳ ಹೈಲೈಟ್ ಆಗಿಬಿಟ್ಟಿತ್ತು ಅದರಲ್ಲಿ ಹಾಡುಗಳು ಬಹಳ ಚೆನ್ನಾಗಿತ್ತು ಇದರಲ್ಲಿ ಒಂದು ಒಂದು ಹಾಡು ಸುಮಾರು ಅರ್ಧ ಮುಖಾಲು ಭಾಗ ನಡೆದಿದೆ ಅದು ಭಕ್ತಿ ಪ್ರಧಾ ಪ್ರಧಾನವಾದಂಥ ಒಂದು ಹಾಡು ಬಹಳ ಸೊಗಸಾಗಿ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ ಇನ್ನೂ ನಾಲ್ಕು ಹಾಡುಗಳಿದೆ ಅಂತ ಮೇಡಮ್ ಹೇಳಿದ್ರು ಅದು ಅದು ಚ ಬಹಳ ಚೆನ್ನಾಗಿ ಬರುತ್ತೆ ಅಂತ ನಾನು ಯಾಕೆ ಮಯೂರ ಲೆವೆಲ್ಗೆ ಹೋಲಿಸ್ತೀನಿ ಅಂತಂತಂದರೆ ಅಲ್ಲಿ ಎಲ್ಲ ಪಾತ್ರಧಾರಿಗಳಿಗೂ ಒಳ್ಳೆ ಅವಕಾಶ ಇತ್ತು ವಜ್ರಮುನಿ ಮಾಡಿದರು ಶ್ರೀನಾಥ್ ಮಾಡಿದರು ಸುಮಾರು ಜನ ಮಾಡಿದರು ಇಲ್ಲೂ ಅದೇ ರೀತಿ ಪಾತ್ರಗಳಿಗೆ ಅಷ್ಟೇ ಈಕ್ವಲ್ ಆಗಿ ಅವರು ಸ್ಕೋಪ್ ಕೊಟ್ಟಿದ್ದಾರೆ ನಿನ್ನೆ ಒಂದು ದೃಶ್ಯ ಒಂದು ಕ್ಲೈಮ್ಯಾಕ್ಸ್ ದೃಶ್ಯ ಮಾಡುವಾಗ ಸುಮಾರು ಒಂದು ಎರಡು ಪುಟದಷ್ಟು ಸಂಭಾಷಣೆ ಒಂದೇ ಟೇಕಲ್ಲಿ ಗಣೇಶ್ ಮಾಡಿದ್ರು ಎಲ್ಲರೂ ಬರಲಿಲ್ಲ ಅಂತ ಕ್ಲಾಪ್ ಮಾಡಿದ್ರು ನೀವು ಆ ಸೀನ್ ನೋಡಿದ್ರೆ ನಿಮಗೂ ಥ್ರಿಲ್ ಅನಿಸುತ್ತೆ ಆಮೇಲೆ ಭಾಷಾ ಜ್ಞಾನ ಎಷ್ಟು ಚೆನ್ನಾಗಿದೆ ಅಂದರೆ ಗಣೇಶ್ಗೆ ನಾನು ಹೀರೋಗಳಲ್ಲಿ ಬೈಕಿ ಬಹಳ ಇಷ್ಟಪಡುವಂಥ ನಾನು ರೆಕಮೆಂಡ್ ಮಾಡಿಬಿಟ್ಟಿದ್ದಾನೆ ಹೇಳ್ಬಿಟ್ಟು ಗಣೇಶನ ಬಗ್ಗೆ ಹೊಗಳ್ತಾ ಇಲ್ಲ ನನಗೆ ಯಾವಾಗಲೂ ಭಾಷೆಯ ಬಗ್ಗೆ ಬಹಳ ಅದು ಚೇತನಿಗೂ ಗೊತ್ತು ವಾಸವರಿಗೂ ಎಲ್ರಿಗೂ ಗೊತ್ತು ನಾನು ಖಂಡಿತವಾದಿ ಲೋಕವಿರೋಧಿ ಅನ್ನೋ ಥರ ಮಾತಾಡೋದು ನಾನು ಸೊ ಹಾಗಾಗಿ ಭಾಷೆಯ ಬಗ್ಗೆ ಆತನಿಗೆ ಎಷ್ಟು ಹಿಡಿತಾ ಇದೆ ಅಂತಂದರೆ ಒಂದು ಅವನ ಬಾಯಲ್ಲಿ ಅಪಶಬ್ದೇ ಬರೋದಿಲ್ಲ ಅದು ಈ ಥರದ ಒಂದು ಪಾತ್ರಗಳಿಗೆ ನಿಮಗೆ ಹೆಚ್ಚು ಮಹತ್ವ ರಾಜ್ಕುಮಾರ್ ಅವರು ಇವತ್ತಿಗೂ ಯಾಕೆ ಎಲ್ಲರ ಹೃದಯದಲ್ಲಿ ನೆಲೆಸಿದ್ದಾರೆ ಅಂತಂದರೆ ಅವರ ಬಾಯಲ್ಲಿ ಬರ್ತಿದ್ದ ಸಂಭಾಷಣೆ ಅವರ ಬಾಯಲ್ಲಿ ಬರ್ತಿದ್ದ ಕನ್ನಡ ಸೊ ಹಾಗಾಗಿ ಆ ಲೆವೆಲ್ಗೆ ಆತ ಭಾಷೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡೋದ್ರಲ್ಲಿ ನಿಸ್ಸೀಮ್ ಅಂತ ನನ್ನ ಒಂದು ಅಭಿಪ್ರಾಯ ನಮ್ಮ ನಿರ್ದೇಶಕರು ಡ್ಯಾನ್ಸ್ ಡೈರೆಕ್ಟರ್ ಅಂತ ಅವ್ರು ಹೇಳಿಕೊಂಡ್ರು ಆದರೆ ಇದರಲ್ಲಿ ಬಹಳ ವಿಶೇಷವಾಗಿ ಶಾರ್ಟ್ಗಳನ್ನೆಲ್ಲ ಡಿವೈಡ ಅವರಿಗೆ ಬಲಗೈಯಾಗಿ ಆಗಿ ನಿಂತಿರೋರು ನಮ್ಮ ಕರಂ ಚಾವ್ಲಾ ಅಂತ ತಿಳ್ಬಿಟ್ಟು ಬಾಂಬೆ ಅವರು ಕ್ಯಾಮ್ರಾಮ್ಯಾನ್ ಅವರು ಅಷ್ಟೇ ವೆರಿ ಗುಡ್ ವೆರಿ ಗುಡ್ ಅವರು ಅವರಿಗೆ ಹತ್ರ ಬಲಗೈ ಇದ್ದ ಹಾಗೆ ಇದ್ದಾರೆ ಸೊ ಹಾಗಾಗಿ ಅಷ್ಟೇ ಇವರು ಮೇಡಮ್ ಅವರು ಇವ್ರದ್ದು ಕಂಪ್ನಿಯಿಂದ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಆಗಲೇ ಹೇಳಿದ್ರು ಡೈರೆಕ್ಟ್ರು ದಿನಾಗಲೂ ಎಂಟುನೂರಿಂದ ಸಾವಿರ ಜನ ಅಂತಂತ ನಾನು ನೋಡ್ತಾ ಇದ್ದೀನಿ ಐದನೇ ತಾರೀಕಿಂದ ಅದು ಮೂವತ್ತೆರಡು ದಿವಸ ಆಯಿತು ಈಗಲೂ ನೀವು ನೋಡಿದ್ರಲ್ಲ ಜೂನಿಯರ್ ಆರ್ಟಿಸ್ಟ್ಗಳು ಈಗಲೂ ಒಂದು ಐನೂರು ಜನ ಇದ್ದಾರೆ ಪ್ರತಿ ದಿನ ಅಷ್ಟು ಜನಕ್ಕೂ ಅವರು ಸಾಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಈ ಸಿನಿಮಾಗೆ ಇನ್ನು ಎಷ್ಟು ಪ್ರೋತ್ಸಾಹ ಕೊಡಬೇಕು ಅಂತ ನೀವೇ ನಿರ್ಧಾರ ಮಾಡಿ ಸಿನಿಮಾ ನೋಡಿದ್ಮೇಲೆ ನಿಮಗೆ ನಾನು ಈ ರೀತಿ ಹೇಳೋದು ಸುಳ್ಳಲ್ಲ ಅಂತ ನಿಮಗೆ ಅನಿಸುತ್ತೆ ಸೊ ನೀವೆಲ್ಲ ಈ ಚಿತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ತಮ್ಮಲ್ಲಿ ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅವರು ಮೇಡಮ್ ಕೇಳಿದ್ರು ರಾಜನಿಗೆ ಎಷ್ಟು ಜನ ಹೆಂಡ್ತೀರು ಅಂತೇಳ್ಬಿಟ್ಟು ರಾಜನಿಗೆ ಒಬ್ಬಳಲ್ಲ ಇಬ್ಬರಲ್ಲ ಮೂರು ಜನ ಅಲ್ಲ ಹದಿನೈದು ಜನ ಇದ್ದೇ ಇರ್ತಾರೆ ಹಾಗೆ ಇಲ್ಲಿ ಪಿನಾಕ ಅನ್ನೋರು ಅವರ ವಂಶದ ಹೆಸರು ಸೊ ಆತನಿಗೆ ಇಬ್ಬಿಬ್ಬರು ಹೆಣ್ತಿರು ಮೂರು ಜನ ಹೆಣ್ತಿರು ನಾಲ್ಕು ಜನ ಹೆಂಡ್ತಿರು ಇದ್ರೆ ಏನು ತೊಂದರೆ ಏನಿಲ್ಲ ಅಲ್ಲ ನಾವು ಚರಿತೆ ಓದಿದ್ದೀವಿ ಇತಿಹಾಸ ಗೊತ್ತು ಸೊ ಹಾಗಾಗಿ ಒಬ್ಬನಿಗೆ ಇಬ್ಬರು ಈಗ ಸಾಮಾ ಸಾಮಾಜಿಕದಲ್ಲೇನೆ ಇಬ್ಬಿಬ್ಬರು ಮೂರು ಜನ ನಾಲ್ಕು ನಾಲ್ಕು ಜನ ಇಟ್ಕೊಳ್ಳೋ ಜನ ಇದ್ದಾರೆ ಅಂಥದ್ರಲ್ಲಿ ರಾಜ ಆಗಿರೋನು ಎರಡು ಜನ ಮೂರು ಜನ ನಾಲ್ಕು ಜನ ಐದು ಹತ್ತು ಜನ ಇಟ್ಕೊಳ್ಳೋದು ತಪ್ಪೇನಿಲ್ಲ ಅಲ್ವಾ ಸೊ ಹಾಗಾಗಿ ಮೂರ್ ಮೂರು ಜನ ನಾಲ್ಕು ಜನ ಯಾರು ಹೇಳಿದ್ರು ಇಲ್ಲಿ ಇದ್ದಾರೆ ಅಂತ ಹೇಳಿದ್ರು ಮೂರ್ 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 ಮೂರು ನಾಲ್ಕು ನಾಲ್ಕು ಅಂದ್ರೆ ಏಳು ಆಗ್ಬಿಡುತ್ತೆ ಜೂನಿಯರ್ ಆರ್ಟಿಸ್ಟ್ ಅವರೆಲ್ಲ ಹೀರೋಯಿನ್ಗಳೇ ಒಳ್ಳೆ ಡ್ಯಾನ್ಸ್ ಮಾಡೋರೆಲ್ಲ ಹೀರೋಯಿನ್ಗಳೇ ಅಲ್ವಾ ಹಾಗಾಗಿ ಪಾತ್ರ ಒಬ್ಬ ಒಬ್ಬೊಬ್ಬ ಗುರು ಅಷ್ಟೇ ಅವರ ಯೋಗಕ್ಷೇಮ ಅವರ ಹಿತೈಷಿ ಒಬ್ಬ ಗುರು ಪಾತ್ರ ಕೇಳ್ತೀರಾ ನನ್ನ ಸಾಹ್ ನಮಸ್ಕಾರಗಳು ಈ ತರ ವೇದಿಕೆ ಸಿಕ್ಕೋದು ಬಹಳ ಅಪರೂಪ ಆದ್ರೂ ಏನೋ ಒಂದು ಖುಷಿ ಪ್ರಶ್ನರ್ ಬರ್ತಾರೆ ನಂದೆಟ್ಕೊಂಡ್ ನನಗೆ ಗಾಬರಿ ಎಲ್ಲಿ ಬಾಯ್ ತಪ್ಪಿ ಏನ್ ಮಾತಾಡ್ತೀನೋ ಏನು ಅಂತ ನಾನು ಅಷ್ಟು ದಿವಸದಿಂದನೂ ಚಿತ್ರೀಕರಣದಲ್ಲಿ ಭಾಗವಹಿಸ್ತೀನಿ ಅಯ್ಯೋ ಅಣ್ಣ ಬಿಡಿ ಅದು ಜಗದೀಶ ನಾಡುವ ಜಗವೇ ನಾಟಕ ರಂಗ ಒಂಥರ ನಾಟಕ ಆಡಿದ್ರೆ ಒಂಥರ ನಾಟಕ ಪ್ರತಿ ಒಬ್ಬ ಮನುಷ್ಯನು ಒಂದೊಂದು ನಾಟಕ ಆ ನಾಟಕದಲ್ಲೇ ಅವರವರೇ ಪಾತ್ರಧಾರಿ ಅವರವರೇ ಸೂತ್ರಧಾರಿ ನನಗೆ ಇಲ್ಲಿ ಗಣೇಶವರು ಇಷ್ಟು ದಿವಸದಿಂದ ಪ್ರತಿ ಒಬ್ಬ ಮನುಷ್ಯನು ಆ ಕಡೆಯಿಂದ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು ಬರ್ತಾ ಇದ್ದಾರೆ ಇನ್ನೂ ಸಿನಿಮಾ ಮುಕ್ಕಾಲ್ ಭಾಗ ಇದೆ ಅಂತಾರೆ ಅದು ಹೆಂಗ್ ನಿಭಾಯಿಸ್ತಾರೆ ಅಂತ ಅವ್ರಿಗೆ ಗೊತ್ತು ಯಾಕೆಂದ್ರೆ ಅವರು ಎಲ್ಲ ಸಕಲವೂ ಅವರೇ ಹಾಗಾಗಿ ಏನೋ ಇಲ್ಲಿ ಎಲ್ಲ ಈಗ ನೋಡಿ ನಮ್ಮ ಕ್ಯಾಮ್ರಾಮ ಇವ್ರಿಗೇನು ಗೊತ್ತಿಲ್ಲದಂಗೆ ಅವರೇ ಇವರು ಭಾಳ ವಿಚಾರ ಗೊತ್ತು ಏ ಆಕ್ಷೇ ಎಲ್ಲ ತೋರಿಸ್ತದೆ ಕಿರ್ಚ್ಗಳೆಲ್ಲ ಮಾತಾಡಲ್ಲ ಆದ್ರೂ ನನಗೆ ಅವ್ರನ್ನೇ ನೋಡ್ತಾ ಇರ್ತೀನಿ ಏನಾದ್ರು ಕರೆದ್ರೆ ಏನು ಏನು ಅಂತ ಹಣ ಏನು ಇಲ್ಲ ಸುಮ್ಮನೆ ಈಗ ಸಮಯ ಇಲ್ಲ ಈಗ ಮಾತಾಡೋದು ಬೇಡಿ ಅಂತ ಹಾಗಾಗಿ ಈ ಸಿನಿಮಾ ನೂರಾರು ದಿನ ಓಡ್ಲಿ ಅಂತ ನಾನು ಹೇಳ್ತೀನಿ ನಾನು ಅಕ್ಕರೆಯಿಂದ ಹೇಳ್ತೀನಿ ನನಗೂ ಒಂದು ಪಾತ್ರ ಕೊಟ್ಟಿದ್ದಾರೆ ಈ ಸಿನಿಮಾ ಚೆನ್ನಾಗಿ ಹೋದ್ಮೇಲೆ ಇನ್ನೊಂದ್ಸಲ ಕರೆದು ಇನ್ನೊಂದು ಪಾತ್ರ ಕೊಡ್ತಾರೆ ಅನ್ನೋದು ನನಗೆ ಬೈಕೆ ಹಾಗಾಗಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಭಗವಂತ ಆರೋಗ್ಯ ಭಾಗ್ಯ ಕೊಡ್ಲಿ ಮೊದಲು ಆರೋಗ್ಯ ಭಾಗ್ಯ ಆಮೇಲೆ ಬಾಕಿದೆಲ್ಲ ಇದೆಲ್ಲ ಹೇಳ್ತಾರೆ ಅನ್ನದಾತ್ರೋ ಇವರು ಇವರು ಅನ್ನದಾತರು ಇವರು ಅನ್ನತರು ಎಲ್ಲರೂ ಅನ್ನದಾತ್ರೆ ಯಾರು ಏನು ಕಮ್ಮಿ ಇಲ್ಲ ಏನೋ ಭಗವಂತ ಕೈ ಕೊಟ್ಟ ದುಡಿಯೋಕಂತ ಅದನ್ನೇ ಕೈ ಎತ್ತುವೆ ಒಡೆಯೋಕಂತ ಹಾಗೆ ಹೇಳರು ಅಲ್ವಾ ಅದು ಇವತ್ತಿಗೂ ನಾವು ಅದನ್ನು ಆಲಿಸ್ತಿದ್ದೀವಿ ಪಾಲಿಸ್ತಿದ್ದೀವಿ ಭಗವಂತ ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಪತ್ರಿಕೋದ್ಯಮದವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಮತಕ್ಕೆ ಒಂದೇ